ಕನ್ನಡವೆಂದರೆ ಭಕ್ತಿ, ಕರುನಾಡಿಗೆ ಕನ್ನಡವೇ ಶಕ್ತಿ. ಸ್ನೇಹಿತರೆ, ಕನ್ನಡ ನಾಡು, ನುಡಿ, ಸಂಸ್ಕೃತಿ ಮತ್ತು ಪರಂಪರೆ ಭಾರತದ ಇತಿಹಾಸದಲ್ಲಿ ಹಲವಾರು ಮೊದಲುಗಳಿಗೆ ನಾಂದಿಯಾಗಿದೆ. ನಂಬರ್ 1, ಕ್ರಿಸ್ತ ಶಕ 4ನೇ ಶತಮಾನದಲ್ಲಿ ಕದಂಬ ಲಿಪಿಯ ಮೂಲಕ ಮೊಟ್ಟ ಮೊದಲು ರಾಜ್ಯ ಭಾಷೆಯಾಗಿ ಬಳಕೆಗೆ ಬಂದ ಭಾಷೆ ಕನ್ನಡ. ನಂಬರ್ 2, ಭಾರತದ ಇತಿಹಾಸದಲ್ಲಿ ದೊರಕಿದ ಮೊಟ್ಟ ಮೊದಲ ಶಿಲಾಶಾಸನ ಕನ್ನಡದಲ್ಲಿದೆ. ನಂಬರ್ 3, ಭಾರತದ ಇತಿಹಾಸದಲ್ಲಿ ಶಾಸ್ತ್ರೀಯ ಸ್ಥಾನಮಾನ ದೊರಕಿದ ಪ್ರಮುಖ ಭಾಷೆಗಳಲ್ಲಿ ಕನ್ನಡವು ಒಂದು. ನಂಬರ್ 4, ಭಾರತದಲ್ಲಿ ಮೊಟ್ಟ ಮೊದಲು ಪ್ರಾದೇಶಿಕ ಭಾಷೆಯ ಸಾಹಿತ್ಯ ಪರಂಪರೆ ಕನ್ನಡಕ್ಕೆ ದೊರಕಿದೆ. ನಂಬರ್ 5, ಭಾರತದಲ್ಲಿ ಮೊಟ್ಟ ಮೊದಲು ರಾಷ್ಟ್ರಗೀತೆಯ ಪ್ರೇರಣಾದಾಯಕ ಭಾಷೆ ಕನ್ನಡ. ನಂಬರ್ 6, ಭಾರತದ ಇತಿಹಾಸದಲ್ಲಿ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದುಕೊಂಡ ಪ್ರಮುಖ ಭಾಷೆಗಳಲ್ಲಿ ಕನ್ನಡವು ಒಂದು. ನಂಬರ್ 7, ದ್ರಾವಿಡ ಭಾಷಾ ಕುಟುಂಬದ ಶ್ರೇಷ್ಠ, ಹಳೆಯ ಮತ್ತು ನಿರಂತರ ಸಾಹಿತ್ಯವನ್ನು ಹೊಂದಿದ ಏಕೈಕ ಭಾಷೆ ಕನ್ನಡ. ನಂಬರ್ 8, ಭಾರತೀಯ ಚಲನಚಿತ್ರೋದ್ಯಮದಲ್ಲಿ ಪ್ರಾದೇಶಿಕ ಮೊದಲ ರಾಷ್ಟ್ರೀಯ ಪ್ರಶಸ್ತಿ ಪಡೆದ ಭಾಷೆ ಕನ್ನಡ. ಸ್ನೇಹಿತರೆ, ಇಷ್ಟೆಲ್ಲ ಮೊದಲುಗಳ ಜೊತೆ ಪ್ರತಿ ವರ್ಷ ನವೆಂಬರ್ 1ಕ್ಕೆ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲು ಕಾರಣವೇನು? ಇಲ್ಲಿದೆ ಉತ್ತರ.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ.
ನಾಡಿನ ಸಮಸ್ತ ಜನತೆಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಕನ್ನಡ ನಮ್ಮ ಮಾತೃಭಾಷೆ, ಕನ್ನಡ ನಮ್ಮ ಹೃದಯದ ಭಾಷೆ, ಕನ್ನಡ ಕನ್ನಡಿಗರು ಜೀವಿಸುವ ಭಾಷೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗಲ್ಲಿ ಗಲ್ಲಿಗೆ, ಸಿರಿಗನ್ನಡಂ ಬಾಳ್ಗೆ.
ಕಸ್ತೂರಿ ಕನ್ನಡ.